ಮಂಗಳೂರು ನಗರದ ಕೊಟ್ಟಾರ ಬಳಿಯ ಕಾಲ್ಬಾವಿ ರಸ್ತೆಯ ಸಾಗರ್ ಕೋರ್ಟ್ಸ್ ಬಳಿ ಮನೆಯೊಂದಕ್ಕೆ ಶಾರ್ಟ್ ಸರ್ಕ್ಯೂಟ್ನಿಂದ ಹೊತ್ತಿ ಉರಿದ ಘಟನೆ ನಡೆದಿದೆ. ಕೊಟ್ಟಾರ ಬಳಿಯ ಕಾಲ್ಬಾವಿ ರಸ್ತೆಯ ಸಾಗರ್ ಕೋರ್ಟ್ಸ್ನಲ್ಲಿರುವ ಉದಯ್ ಕುಮಾರ್ ಎನ್ನುವವರಿಗೆ ಸೇರಿದ ಮನೆಯಾಗಿದ್ದು, ಇಂದು ಮುಂಜಾನೆ ಮೂರು ಹದಿನೈದರ ಸುಮಾರಿಗೆ ಶಾರ್ಟ್ ಸರ್ಕ್ಯೂಟ್ನಿಂದ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಕಂಡು ಮನೆಯಲ್ಲಿ ಮಲಗಿದ್ದ ಉದಯ್ ಕುಮಾರ್ ದಂಪತಿ ಹಾಗೂ ಇಬ್ಬರು ಮಕ್ಕಳು ಮನೆಯಿಂದ ಹೊರಬಂದಿದ್ದಾರೆ. ಸರಿಯಾದ ಸಮಯಕ್ಕೆ ಮನೆಯಿಂದ ಹೊರಬಂದದ್ದರಿಂದ ಮನೆಯವರಿಗೆ ಯಾವುದೇ ರೀತಿಯ ಹಾನಿ ಸಂಭವಿಸಿಲ್ಲ. ಶಾರ್ಟ್ ಸರ್ಕ್ಯೂಟ್ಗೆ ಮನೆ ಸಂಪೂರ್ಣ ಹೊತ್ತಿ ಉರಿದಿದ್ದು, ಬೆಂಕಿ ಕಂಡು ಸ್ಥಳೀಯರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದು ಬೆಂಕಿ ನಂದಿಸಿದ್ದಾರೆ.
ಬೆಳಿಗ್ಗೆ ನಾವು ರಾತ್ರಿ ಮಲಗಿರುವ ಟೈಮಲ್ಲಿ ರಾತ್ರಿ ಒಂದು ಮೂರು ಗಂಟೆ ಹೊತ್ತಿಗೆ ಒಂದು ಶಬ್ದ ಕೇಳಿ ಎದ್ದು ನೋಡುವಾಗ ನಮ್ಮ ಕಿಚನ್ ಸೈಡಿಂದ ಬೆಂಕಿ ಬರುವುದನ್ನು ನೋಡಿದೆ. ಆಮೇಲೆ ನಾನು ರಪ್ಪ ಹೋಗಿ ಬಾಗಿಲು ತೆಗೆದು ಮಕ್ಕಳನ್ನೆಲ್ಲ, ಹೆಂಡತಿಯನ್ನು ಮಕ್ಕಳನ್ನು ಹೊರಗೆ ಹೋಗ್ಲಿಕ್ಕೆ ಹೇಳಿ ಆದಷ್ಟು ನಾವು ಪ್ರಯತ್ನ ಮಾಡಿದ್ದೆವು. ಮತ್ತೆ ಬದಿ ಪಕ್ಕದ ಮನೆಯವರೆಲ್ಲ ಎದ್ದು ಅವರು ಫೈರ್ ಸರ್ವಿಸಿಗೆ ಫೋನ್ ಮಾಡಿದ್ದು. ಫೈರ್ ಸರ್ವಿಸ್ ಒಂದು ಅರ್ಧ ಗಂಟೆಯಲ್ಲಿ ಬಂತು. ಅಲ್ಲಿ ಅಂದರೆ ಬರುವಾಗ ರೋಡಲ್ಲಿ ನಾನು ಬರಲಿಕ್ಕಾಗಿಲ್ಲ, ಅವರು ರೋಡು ಕಟ್ಟಾಗಿಲ್ಲ, ರೋಡ್ ಸ್ವಲ್ಪ ಸಫರ್ ಇದ್ದ ಕಾರಣ ಬರಲಿಲ್ಲ. ಮತ್ತು ಅಲ್ಲಿಂದಲೇ ಅವರು ಪೈಪ್ ಕನೆಕ್ಷನ್ ಎಲ್ಲ ಕೊಟ್ಟು ಬಂದು ಬೆಂಕಿ ಎಲ್ಲ ನಂದಿಸಿದ್ದಾರೆ. ನಂದಿಸಿ ಆಗುವಾಗ ಸಾಧಾರಣ ಎಲ್ಲ ಮೈಲ್ ಬದಿ ಎಲ್ಲ ಹೊಚ್ಚಿ ಹೋಗಿದೆ. ಮತ್ತು ನಮ್ಮಿಂದ ಆಗುವಷ್ಟು ಪ್ರಯತ್ನ ಬಂದಿದ್ದೇವೆ, ಅದರಲ್ಲಿ ನಮಗೆ ಏನು ಮಾಡಲಿಕ್ಕಾಗಿಲ್ಲ. ಅವರು ಮತ್ತೆ ಬಂದು ಎಲ್ಲ ನೋಡಿ ಹೇಳಿದರು, ಫೈರ್ ಸರ್ವಿಸ್ ಅವರು ಫ್ರಿಜ್ ಹತ್ರ ಶಾರ್ಟ್ ಸರ್ಕ್ಯೂಟ್ ಆಗಿ ಅದರಿಂದ ಬೆಂಕಿ ಬಂದದ್ದು ಅಂತ ಹೇಳಿದರು. ಅಲ್ಲಿ ಅವರು ನಮಗೆ ಸಹ ಎಂತ ಅಂತ ವಿಷಯ ಗೊತ್ತಿರಲಿಲ್ಲ. ಅವರು ಹಾಗೆ ಹೇಳಿದ ಕಾರಣ ನಮಗೆ ಸಹ ಗೊತ್ತಾಯಿತು. ಅಂದರೆ ಫ್ರಿಜ್ಜಲ್ಲಿ ನೋಡುವಾಗ ಫ್ರಿಜ್ಜೆಲ್ಲ ಹೊಚ್ಚಿ ಹೋಗಿದೆ, ಅದರ ಹತ್ರ ಸಾಕೆಟ್ ಇದೆ, ಸಾಕೆಟ್ ಸಹ ಫುಲ್ ಹೊಚ್ಚಿ ಹೋಗಿದೆ. ಆದ ಕಾರಣ ಗೊತ್ತಾಯ್ತು ಅವರಿಗೆ. ಮತ್ತು ಬೇರೆ ಯಾವುದು ರೀಸನ್ ಇಲ್ಲ ಅಂತ ಹೇಳಿದರು ಅವರು. ಮತ್ತು ನಮಗೆ ಗೊತ್ತಿಲ್ಲ, ಇಷ್ಟು ವಿಷಯ ತಿಳಿದು ಬಂದದ್ದು.